ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. Thank you. ಕೋಣ ನಮ್ಮೆಲ್ಲರ ಜೀವನಕ್ಕೆ ಒಂದು ದೊಡ್ಡ ತಿರುವು ಒಂದು. ಅಂದರೆ ನನಗೆ ಇವಾಗ ಇವು ನಮ್ಮ ಯಾರು DOP sir ಹೇಳ್ತಿದ್ದಂಗೆ, ಕೋಮಲ್ ಸರ್ ಸಿನಿಮಾನ ನೋಡ್ಕೊಂಡು ಬೆಳೆದಂಥವ್ರು ನಾವೆಲ್ಲ. ಅವ್ರಿಗೊಂದು ಅವ್ರ ಸಿನಿಮಾಗೆ ಮ್ಯೂಸಿಕ್ ಮಾಡುವಂಥ ಅವಕಾಶ ಸಿಕ್ಕಿದ್ದು ಹರಿ ಸರ್ ಮೂಲಕ, ಡೈರೆಕ್ಟರ್ ಸರ್ ಮೂಲಕ. ಹಾಗೆ ಅದಕ್ಕೆ ಒಪ್ಕೊಂಡವರು ಅನ್ನದಾತರು ಪ್ರೊಡ್ಯೂಸರ್ ಸರ್ ಎಲ್ಲ. ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್ ಆಗಿರಲಿ, ಕೋಮಲ್ ಸರ್ ಆಗಿರಲಿ, ಬಹಳನೇ ಅದ್ಭುತವಾಗಿರುವಂಥ, ಅಂದರೆ ಒಂದು ಫ್ರೀಡಮ್ ಜೊತೆಗೆ ಇನ್ಪುಟ್ಗಳನ್ನ ಸಿಕ್ತು. ಹಾಗೆ ಡೈರೆಕ್ಟರ್ ಸರ್ ಅದ್ಭುತವಾಗಿರುವಂಥ ಸಿಚುಯೇಷನ್ಗಳು ಮಾಡಿದ್ರು. ಪ್ರತಿಯೊಂದು ಸಿಚುಯೇಷನ್ಸ್ಗೂ ಅದ್ಭುತವಾಗಿ ಬಂದಿದೆ ಅಂತ ನಾನು ಅಂದ್ಕೊಂಡು, ನಿಮ್ಮೆಲ್ರಿಗೂ ಖುಷಿ ಪಡಿಸೋ ರೀತಿಲಿ ಎಲ್ಲ ಮನಸ್ಸುಗಳನ್ನ ಗೆಲ್ತೀನಿ ಅಂತ ಅನ್ಕೊಳ್ತೀನಿ. Thank you so very much. ಇದಕ್ಕೆ ನಾಗೇಂದ್ರ ಪ್ರಸಾದ್ ಸರ್ ಲಿರಿಕ್ಸ್ ಬರೆದಿದ್ದಾರೆ, ನನ್ನ ಗುರುಗಳು. ಎರಡು ಸಾಂಗ್ ನಾಗೇಂದ್ರ ಪ್ರಸಾದ್ ಅವರು ಬರೆದಿದ್ದಾರೆ, ಎರಡು ಸಾಂಗ್ ಶಮಂತ್ ನಾಗರಾಜ್ ಅಂತ ಹೊಸ ಪ್ರತಿಭೆ. ಹೊಸ ಪ್ರತಿಭೆಗೆ ಅವಕಾಶ ಮಾಡಿಕೊಟ್ಟಂಥ ಪ್ರೊಡ್ಯೂಸರ್ ಸರ್ಗೆ ಹಾಗೆ ಡೈರೆಕ್ಟರ್ ಸರ್ಗೆ, ಎಲ್ಲರಿಗೂ, ಇಡೀ ತಂಡಕ್ಕೇನೆ ನಾನು ಋಣಿಯಾಗಿರ್ತೀನಿ. ಆ್ಯಂಡ್ ಇನ್ನೊಂದು ಪ್ರಮೋದ್ ಮರವಂತೆ ಅವರು ಕೂಡ ಒಂದು ಇಂಟ್ರಡಕ್ಷನ್ ಸಾಂಗ್ ಬರೆದಿದ್ದಾರೆ, ಅಲೆಮಾರಿ ಅಂತ. ಎಲ್ಲರೂ ಎಲ್ಲರೂ ಅದ್ಭುತವಾಗಿ ಬರೆದಿದ್ದಾರೆ. ಆ್ಯಂಡ್ ಇನ್ನೂ ಹಲವಾರು ಹಾಡುಗಳು, ಅಂದರೆ ಐದು, ಇನ್ನೂ ನಾಲ್ಕು ಹಾಡುಗಳಿದೆ. ಅದನ್ನೆಲ್ಲರೂ ನೀವು ಒಪ್ಕೋತೀರಾ ಅಂತ ನಾನು ಭಾವಿಸಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. Thank you so very much. Jai Shriram.
ಎಲ್ರಿಗೂ ನಮಸ್ಕಾರ. ನನ್ನ ಎಕ್ಸ್ಪೀರಿಯನ್ಸ್ ಹಿಂಗನ್ಲಿ, first of all, first thanks ನಾನು ತನೀಶ್ ಅವ್ರಿಗೆ ಮತ್ತು ಪ್ರೊಡ್ಯೂಸರ್ ಸರ್ಗೆ ಮತ್ತು ಕೋಮಲ್ ಸರ್ಗೆ. ನಾನು ಏನೇ ಮೂಮೆಂಟ್ ಹಾಕಿದ್ರು ಏನು ಬೇಡ ಅಂದಿರ ಎಲ್ಲ ಮೂಮೆಂಟು ಮಾಡಿದ್ರು. ಮತ್ತು ಅವತ್ತು ಪಾಪ ಅವರು ಬೇರೆ ಸೀನ್ಸು ಮಾಡಿಕೊಂಡು ಅದ್ರ ಜೊತೆಗೆ ಸಾಂಗು ಕೂಡ ಮಾಡಿದ್ರು. ಅಂತ ಏನು ಅನ್ನೋದು, ಬೆಳಗ್ಗೆಯಿಂದ ಶೂಟ್ ಮಾಡಿದ್ರು. ಆ ಟೆನ್ಷನ್ ನಮ್ಮ ಹತ್ರ ಏನು ತೋರಿಸ್ದಿರಾ, ನಾನು ಹೇಳಿದ ಮೂಮೆಂಟ್ನ ಆ ಮಾಡೋಣ ಮಾಸ್ಟರ್ ಅನ್ನೋ ಥರ ಮಾಡಿದ್ರು. Thank you, thank you so much, sir. And ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅನಿಸುತ್ತೆ. ಸಾಂಗ್ ಬಂದಿದೆ, ನೋಡಿದ್ದೀರಾ choreography. Thank you, thank you so much. Thank you, thank you Tanish ಅವರೇ, thank you.
ओ सरोजा, ओ सरोजा, सामान निकालो. ओ सरोजा, ओ सरोजा, सामान निकालो. ಓ.
ಆ್ಯಂಡ್ ಎಸ್ಪೆಷಲಿ ಈ ಮೂವಿ ತುಂಬ ಚೆನ್ನಾಗಿ, ನನ್ನ ಪ್ರಕಾರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಟೆಕ್ನಿಕಲ್ ಆಗಿರ್ಬೋದು, ಇಲ್ಲ ಹಾಡುಗಳಾಗಿರ್ಬೋದು, ಎಲ್ಲ ಚೆನ್ನಾಗಿ.
ಫಸ್ಟ್ ಟೈಮ್ ಪ್ರೊಡ್ಯೂಸರ್ ನಮ್ಮ ತಮ್ಮ ಈ ಮೂವಿಯಲ್ಲಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ. Thank you.
ಇವನ್ ಶೂಟಿಂಗ್ ಮಾಡುವಾಗ್ಲೂ ಅಷ್ಟೇ ಸರ್ ಎಷ್ಟೋ ಕಡೆ ಎಲ್ಲ ಈ ಥರ ಮಾಡಬೇಕು, ಆ ಥರ ಅಂತ ಎಲ್ಲ ಹೇಳ್ಕೊಟ್ರು. ತುಂಬ ಸಪೋರ್ಟಿವ್ ಆಗಿದ್ರು. ಆ್ಯಂಡ್ ಅವರನ್ನು ಅಂದರೆ ನಾನು ಶೂಟಿಂಗ್ ಟೈಮಲ್ಲೇ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ಅವಾಗ ನೋಡಿ ಅನ್ನಿಸ್ತು, ಇಷ್ಟು ಇವರು ಇಷ್ಟು ದೊಡ್ಡ ಸ್ಟಾರ್ ಆದರೂ ಎಷ್ಟು ಡೌನ್ ಟು ಅರ್ತ್ ಇದ್ದಾರೆ ಅಂತ ಅನ್ನಿಸ್ತು. Thank you so much Komal sir, ತುಂಬ ಸಪೋರ್ಟ್ ಮಾಡಿದ್ರಿ. ಆ್ಯಂಡ್ ಇನ್ಫ್ಯಾಕ್ಟ್ ನನ್ನ ಫುಲ್ ಕೋ ಆರ್ಟಿಸ್ಟ್, ನನ್ನ ಡ್ರಾಮಾ ಟೀಮ್ ಎಲ್ರಿಗೂ thank you so much. Kona cinema experience ತುಂಬ ಚೆನ್ನಾಗಿತ್ತು. Thank you for the opportunity.
ನಿಮ್ಮ ಪಾತ್ರದ ಬಗ್ಗೆ ನೀವು ಒಂದು ಎರಡು ಮಾತುಗಳು.
ನಾನು ಸುಕನ್ಯಾ ಅನ್ನೋ ಪಾತ್ರನ ಮಾಡ್ತಿದ್ದೀನಿ. ಆ್ಯಂಡ್ ತುಂಬ ಬಬ್ಲಿ ಬಬ್ಲಿ ಹುಡುಗಿ, ಒಂದು ಡ್ರಾಮಾ ಟೀಮಲ್ಲಿ ಇರುವಂಥ ಹುಡುಗಿ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ ನನ್ನ ಪಾತ್ರ ಕೂಡ. ಸೊ ತುಂಬ ಖುಷಿ ಕೊಟ್ಟಿದೆ.
ಸೂಪರ್.
ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು. Thank you. ನಾನು ಇಂಡಸ್ಟ್ರಿ ಬಂದಾಗಲಿಂದ ನನ್ನ ಮಾಧ್ಯಮದವರು ನಾನು ಯಾವಾಗಲೂ ಎನ್ಕರೇಜ್ ಮಾಡ್ತಾನೆ ಬಂದಿದ್ದೀರಾ. ನನ್ನ ಹತ್ರ ಒಳ್ಳೆ ಸಂಬಂಧನೂ ಇಟ್ಕೊಂಡಿದ್ದೀನಿ ನಾನು ಅವ್ರ ಹತ್ರ. ಈ ಕೋಣ ಸಿನಿಮಾದ ಬಗ್ಗೆ ಹೇಳಬೇಕು ಅಂದರೆ, ಸಿನಿಮಾ ಹೇಗೆ ಬಂದಿದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಈ ಚಿತ್ರದಲ್ಲಿ ಮಾಡಿದ ಒಂದು ಪಾತ್ರ ನೋಡಿ ಇನ್ನೊಬ್ಬ ಡೈರೆಕ್ಟರ್ ಬಂದು, ಸರ್ ನೀವೇ ಮಾಡ್ಬೇಕು ನಮ್ಮ ಪಿಕ್ಚರ್ನಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ ಅಂದರೆ, ಒಬ್ಬ ಜಮೀನ್ದಾರ ಹಾಗೂ ಈ ಚಿತ್ರದಲ್ಲಿ ಮತ್ತೊಬ್ಬ ಹೀರೋಯಿನ್ ತನಿಷಾ ಅವರು ಇದರಲ್ಲಿ ನಾಯಕಿಯಾಗಿದ್ದಾರೆ. ಇನ್ನೊಬ್ಬ ಹೀರೋಯಿನ್ ನಮ್ರತಾ ಅಂತಾರೆ, ಅವ್ರಿಗೆ ತಂದೆ ಪಾತ್ರದಲ್ಲಿ ಊರಿಗೆ ಜಮೀನ್ದಾರ ಹಾಗೂ ಊರಿಗೆ ಒಳ್ಳೇದು ಬಯಸುವಂಥ ಒಂದು ಕ್ಯಾರೆಕ್ಟ್ರ್. ಏನೇ ಕಷ್ಟ ಬಂದರು, ಯಾರಿಗೇನೇ ಕಷ್ಟ ಬಂದರು ಅದಕ್ಕೆ ಸ್ಪಂದಿಸಿ, ಅವ್ರಿಗೆ ಒಂದು ಪ್ರಾಬ್ಲಮ್ ಇರ್ತದೆ, ಒಂಥರ ಒಂದು ಸೈಡ್ ಪ್ಯಾರಲಿಸಿಸ್ ಆಗಿ ಸರಿಯಾಗಿ ನಡೆಯೋಕ್ಕೂ ಆಗಲ್ಲ, ಹಿಂಗೆ ತೆವಳ್ಕೊಂಡು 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 ಹೋಗುವಂಥ ವ್ಯಕ್ತಿತ್ವ. ಆದರೂ ಎಲ್ರಿಗೂ ಸಹಾಯ ಮಾಡುವಂಥ ಒಂದು character. I am very very happy and very thankful to ನಿರ್ಮಾಪಕರಾದಂಥ ರವಿಯವರಿಗೆ ಹಾಗೂ ತನಿಷ್ಕಾ ಅವರಿಗೆ ಮತ್ತೆಲ್ರಿಗೂ. ಎಲ್ಲ ಈ ಚಿತ್ರದಲ್ಲಿ ನಾನು ಪೂಜೆ ಮಾಡೋಕ್ಕೆ ಮುಂಚೆ ಹೇಳೋದು ಯಾವಾಗಲೂ ಏನಪ್ಪ ಅಂತ ಹೇಳಿದ್ರೆ, ಸರ್ವಜನೇ ಸುಖಿನೋ ಭವಂತು, ಅನ್ನದಾತೋ ಸುಖಿನೋ ಭವಂತು ಅಂತೇಳಿ. ಯಾಕಂದರೆ ಒಂದು ಚಿತ್ರ ಮಾಡಿದಾಗ ನನಗೆ ಮಾತ್ರ ಅಲ್ಲ, ನೂರಾರು ಜನ ನೂರಾರು ಕುಟುಂಬಕ್ಕೆ ಅವರು ಅನ್ನ ಹಾಕುವಂಥ ದಣಿಗಳು. ಟ್ಯಾಲೆಂಟ್, ಹಿಡನ್ ಟೆಕ್ನಿಷಿಯನ್ ಅವರು. ಯಾವ ಸಾಂಗ್ ಹೇಗೆ ತೆಗಿಬೇಕು, ಹೇಗಿರಬೇಕು ಅಂತ ಫೋಟೋಗ್ರಫಿ ಬಗ್ಗೆ ಆಗಲಿ, ಕತೆ ಚಿತ್ರಕಥೆ ಮಾಡುವಾಗಲೂ ಅದಕ್ಕೂ ಸ್ವಲ್ಪ ಅವ್ರದ್ದು ಕೊಡುಗೆ ಇದ್ದೇ ಇರುತ್ತೆ. ಸೊ ಚಿತ್ರ ಚೆನ್ನಾಗಿ ಬಂದಿದೆ ಅನ್ನೋ ನಂಬಿಕೆ ನನಗಿದೆ.
ಮೊದಲನೇದಾಗಿ ಗುರು ಹಿರಿಯರು, ದೊಡ್ಡವರೆಲ್ಲ ಇದ್ದೀರಾ, ನಮಸ್ಕಾರ. ಕೋಣ ಸಿನಿಮಾ ಬಗ್ಗೆ ಹೇಳಬೇಕಾದ್ರೆ ತುಂಬ ಎಲ್ಲ ಕಷ್ಟಪಟ್ಟೆ ಮಾಡಿದ್ದಾರೆ ಅಂತಲೇ ಹೇಳ್ತಾರೆ. ತುಂಬ ಚೆನ್ನಾಗಿ ಹಂಗೆ ಇಷ್ಟಪಟ್ಟು ಮಾಡಿದ್ದು, ಕಷ್ಟ ಆಗುತ್ತೆ ಅಂತ ಗೊತ್ತಿದ್ರು ಇಷ್ಟಪಟ್ಟು ಮಾಡಿರೋದು. ಮೊದಲನೇದಾಗಿ ಅನ್ನದಾತರು Ravi sir and Tanisha madam, thank you. ಅದು ಮೀರಿ ಒಂದು ನನ್ನ ಕಾಸ್ಟ್ ಮಾಡಿದಂಥ ನಮ್ಮ ಹರಿ ಸರ್, thank you. ಒಂದು ಇಂಥ ದೊಡ್ಡ ಸಿನಿಮಾಲಿ ಒಂದು ಪಾತ್ರ ಕೊಟ್ಟು ನನಗೆ ಕೆಲಸ ಕೊಟ್ಟಂಥ ಹರಿ ಸರ್, thank you.
ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ. ಈಗ ಒಂದಷ್ಟು ಸಿನಿಮಾಗಳು ತಗೊಂಡ್ರೆ ಆ ಒಂದು ಮೈಲಿಗಲ್ಲಲ್ಲಿ ಕೋಣನು ಸೇರ್ಕೊಳ್ಳುತ್ತೆ ಅನ್ನೋದು ಒಂದು ಕಾನ್ಫಿಡೆಂಟ್ ಇದೆ. ಯಾಕಂದರೆ ಎಲ್ಲರೂ ತುಂಬ ಚೆನ್ನಾಗಿ ಏನು ಬೆಸ್ಟ್ ಕೊಡೋಕ್ಕೆ ಸಾಧ್ಯನೋ ಅಷ್ಟೇ ಎಲ್ಲರೂ ಬೆಸ್ಟ್ ಔಟ್ಪುಟ್ ಕೊಟ್ಟು ಕೆಲಸ ಮಾಡಿದ್ದಾರೆ. ಜಗಪ್ಪ ಆಗಿರ್ಬೋದು, ಆಮೇಲೆ ಕೋಮಲಣ್ಣ. ಕೋಮಲಣ್ಣನ ಬಗ್ಗೆ ಮಾತಾಡೋ ದೊಡ್ಡವನು ನಾನಲ್ಲ, ಯಾಕಂದರೆ ಅವರ ಸಿನಿಮಾಗಳು ನೋಡ್ಕೊಂಡು ಬೆಳೆದಂಥವನು. ಆ್ಯಂಡ್ ಅಷ್ಟು ಕೆಲಸ ಮಾಡಬೇಕಾದ್ರೂ ಕೋಮಲಣ್ಣ ಇದು ಹಿಂಗಲ್ಲ ಕಣೋ, ಹಂಗೆ ಮಾಡು, ಒಂದು ಸ್ವಲ್ಪ ಇನ್ಪುಟ್ಸ್ ಕೊಡೋರು. ಅಭ್ಯಾಸ ನಾವು ತಗೊಳ್ಳೇಬೇಕಾಗುತ್ತೆ ಹಿರಿಯರು. ಕೋಣ ತುಂಬ ಒಳ್ಳೆ ಮೈಲಿಗಲ್ಲು ಆಗುತ್ತೆ, ಎಲ್ಲರಿಗೂ ಒಂದು ಲೈಫ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆ. All the best Kona team. ಎಲ್ಲರಿಗೂ ಒಳ್ಳೇದಾಗಲಿ. Thank you.
ನಮಸ್ಕಾರ. Thank you Komal sir, ನಿಮ್ಮ ಜೊತೆ ಆ್ಯಕ್ಟ್ ಮಾಡಿದ್ದಕ್ಕೆ ತುಂಬ ಖುಷಿ ಇದೆ. Ravi sir, Tanisha madam, Hari sir, thank you very much.
ಏಯ್ ಸರ್, ಹಂಗೆಲ್ಲ ನೀವು ಅಷ್ಟು ಕಮ್ಮಿ ಮಾತಾಡಲ್ಲ ಅಂತ ಗೊತ್ತು ನಮಗೆ. ಇರಲಿ ಬಿಡಿ, ಆಯ್ತು. ಕ್ಯಾರೆಕ್ಟರ್, ನಿಮ್ಮ ಪಾತ್ರದ ಬಗ್ಗೆ ಸರ್.
ನಾನು, ಜಗ್ಗಪ್ಪ ಅವರು, ವಿಜಯ್ ಚೆಂಡೂರ್ ಸರು ಮತ್ತು ರಘು ಸರು, ಹುಲಿ ಅಣ್ಣ, ರಿತ್ವಿ ಮೇಡಮ್ ಎಲ್ಲರ ಜೊತೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ಆ್ಯಕ್ಟ್ ಮಾಡೋಕ್ಕೆ. Thank you.
Thank you sir.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ thank you. ಹಾಗೆ ಪ್ರೊಡ್ಯೂಸರ್ ಸರು, ಡೈರೆಕ್ಟರ್ ಸರು, ಕೋಮಲ್ ಸರ್, ಎಲ್ಲರಿಗೂ thank you. ಈ ಸಿನಿಮಾದಲ್ಲಿ ನಾನು ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೀನಿ. ಒಂದು ನಮ್ಮದು ಒಂದು ಡ್ರಾಮಾ ಟೀಮ್ದೊಂದು ಏನು ಒಂದು ಕ್ಯಾರೆಕ್ಟರ್ ಅದು. ಅದರಲ್ಲಿ ನಾನು ಒಬ್ಬ ಆ್ಯಕ್ಟ್ರಲ್ಲೇ ಆ್ಯಕ್ಟ್ರು ಸಿನಿಮಾದಲ್ಲಿ. ಅದೊಂದು ಭಾಳ ಖುಷಿ. ಅದರಲ್ಲೂ ಹೀರೋಯಿನ್ ಮೇಡಮ್ ಜೊತೆನೇ ಆ್ಯಕ್ಟ್ ಮಾಡೋ ಒಂದು ಚಾನ್ಸ್ ಸಿಕ್ಕಿದ್ದು ಭಾಳ ಖುಷಿ ಆಯ್ತು ನನಗೆ. ಯಾಕೆಂದರೆ ಅವ್ರನ್ನೆಲ್ಲ ನಾನು ಟಿವಿಲಿ ನೋಡ್ತಾ ಇದ್ದಿತ್ತು, ಸೀರಿಯಲ್ಲೆಲ್ಲ ಮಾಡಬೇಕಾದ್ರೆ. ಹಾಗೆ ಇನ್ನು ಪಾಪ ಬಂದವರೆಲ್ಲರೂ ಕೋಮಲ್ ಸರ್ನ ಟಿವಿಲಿ ನೋಡಿದ್ದೀನಿ, ಟಿವಿಲಿ ನೋಡಿದ್ದೀನಿ ಅಂತ. ಸರ್ ಪಾಪ ಅವಾಗಿಂದ ಅಯ್ಯೋ ಅಂತಂತ. ಇಲ್ಲ ಸರ್, ನಾನು ನಿಮ್ಮನ್ನ ಸಿನಿಮಾದಲ್ಲಿ ನೋಡಿದ್ದೀನಿ. ಆ್ಯಕ್ಚುಲಿ ನಿಮ್ಮ ಜೊತೆ ಆ್ಯಕ್ಟ್ ಮಾಡಿ ಇಲ್ಲ ಸರ್, ನಾನು ಮನೇಲಿದ್ದೆ. ಆ್ಯಕ್ಚುಲಿ ನಿಮ್ಮ ಜೊತೆ ಸಿನಿಮಾ ಮಾಡಿದ್ದು ಭಾಳ ಖುಷಿ ಆಯಿತು ಸರ್. ಯಾಕೆಂದರೆ ನಾವು ಗಿಚ್ಚಿ ಗಿಲಿ ಗಿಲ್ಲಿಲಿ ಒಂದೇ ವೇದಿಕೆಯಲ್ಲಿದ್ವಿ. ಆ ಟೈಮಲ್ಲಿ ಹೇಳ್ತಾ ಇದ್ರಿ ನಮ್ಮ ಕಲಾವಿದರಿಗೆಲ್ಲರಿಗೂ ಒಂದು ಒಳ್ಳೆಯ ವೇದಿಕೆ ಸಿಗಬೇಕು ಸಿನಿಮಾದಲ್ಲಿ ಅಂತ. ಅದನ್ನು ನಮ್ಮ ಈ ಕೋಣ ಸಿನಿಮಾದಲ್ಲಿ ಒಂದಷ್ಟು ಜನಕ್ಕೆ ಕಲಾವಿದರಿಗೆ, ಕಾರ್ತಿಕ್ ಆಗಿರ್ಬೋದು, ನನಗಾಗಿರ್ಬೋದು, ಸುಷ್ಮಿತಾ ಆಗಿರ್ಬೋದು, ಸುಮಾರು ಜನ ಕಲಾವಿದರು ಕೋಣ ಸಿನಿಮಾದಿಂದ ಒಂದಷ್ಟು ಜನ ಅನ್ನ ತಿಂದಿದ್ದೀವಿ. ಇಲ್ಲಿ ಪ್ರೊಡ್ಯೂಸರ್ಗೆ ನಾವು thanks ಹೇಳ್ಬೇಕು. ಯಾಕೆ ಅಂತಂದರೆ ಹಗಲು ರಾತ್ರಿ ಎಷ್ಟೇ ಕಷ್ಟ ಆದ್ರೂ ಪಾಪ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ.
ಸಿನಿಮಾ ಭಾಳ ಚೆನ್ನಾಗಿ ಬಂದಿದೆ. ಈಗ ಜಗ್ಗಪ್ಪ ನಮ್ಮೆಲ್ಲರ ಪರವಾಗಿ ತುಂಬ ಚೆನ್ನಾಗಿ ಹೇಳಿದ್ದಾರೆ, ನಾವು ಹೊಸದಾಗಿ ಹೇಳೋದೇನಿಲ್ಲ. ಈ ಚಿತ್ರದಲ್ಲಿ ಒಂದು ಡ್ರಾಮಾ ತಂಡ ಇದೆ, ಅದರಲ್ಲಿ ನಾನು ಅಸಿಸ್ಟೆಂಟ್ ಡ್ರಾಮಾ ಮಾಸ್ಟರ್.
ಆ್ಯಕ್ಚುಲಿ ಪಾತ್ರ ಬಂದು ಅವ್ರಿಗೆ ಹೇಗೆ ಆ್ಯಕ್ಟ್ ಮಾಡಬೇಕು ಅನ್ನೋದು ಹೇಳ್ಕೊಡೋದು. ಬಟ್ ಶೂಟಿಂಗ್ ಸೆಟ್ಟಲ್ಲಿ ನಾನು ಅವ್ರ ಹತ್ರ ಕಲ್ತಿರೋದೇ ಜಾಸ್ತಿ ಇದೆ. ಅಂಥ ಒಳ್ಳೆ ಕಲಾವಿದರ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ನು. ಮುಖ್ಯವಾಗಿ ಸರ್, ಕೋಮಲ್ ಸರ್, ನಿಮ್ಮ ಸಿನಿಮಾದಲ್ಲಿ ಮಾಡಬೇಕು ಅನ್ನೋದು ಭಾಳ ಆಸೆ ಇತ್ತು, ಒಂದು ಪಾತ್ರ ಮಾಡಬೇಕು ಅನ್ನೋದು. ಅದು ನಿಮ್ಮ ಜೊತೆನೇ ಸ್ಕ್ರೀನ್ ಶೇರ್ ಮಾಡಿದ್ದು ನಂಗೆ ಭಾಳ ಖುಷಿ ಆಯಿತು sir. It's a very good experience. ಆ ಟೈಮಿಂಗು ಮತ್ತು ಆ ಇಂಪ್ರೂವೈಸೇಷನ್ನು ತುಂಬ ಇನ್ಸ್ಪಿರೇಷನ್ ಆಗಿರುತ್ತೆ. Thank you, thank you very much.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ, ನನ್ನ ಕೋಣ ಸಿನಿಮಾದ ಕೋ ಆರ್ಟಿಸ್ಟ್ ಯಾರ್ಯಾರು ಇಲ್ಲಿ ಬಂದಿದ್ದೀರೋ ನಿಮ್ಮೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಸ್ಪೆಷಲ್ thanks to ನಮ್ಮ producer sir, RK sir. Okay, ನೀವು ಹಿಂಗೆಲ್ಲ ಪ್ರೊಡ್ಯೂಸರ್ ಅಂತ ಬಂದಾಗ ಪೇಮೆಂಟ್ ವಿಚಾರ ಸ್ಟೇಜ್ ಮೇಲೆ, ಅದರಲ್ಲೂ ಮೈಕ್ ಇದ್ದಾಗ ಮಾತಾಡಬಾರ್ದು, ಖಂಡಿತ ಮಾತಾಡಬಾರ್ದು.
ಹೇಳ್ಬಾರ್ದು ಅಂತನಾ? ಹಾಂ.
ಎಲ್ಲರೂ ಆಮೇಲೆ ಆ ಕಡೆ ಹೋಗ್ತಿದ್ದಂಗೆ ಹೊಡಿತಾರೆ ನನಗೆ. ಮೊದಲನೇದಾಗಿ ನಾನು ಇವತ್ತು ನಮ್ಮ ಕೋಣ ಸಿನಿಮಾದಲ್ಲಿ ನಾನು ಯಾವ ಪಾತ್ರ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಮಾತಾಡ್ಬಿಡ್ತೀನಿ, ಅದಾದಮೇಲೆ ಉಳಿದಿದ್ದೆಲ್ಲ ಮಾತಾಡ್ತೀನಿ. ಆಲ್ರೆಡಿ ನಾನು ತುಂಬ ಮಾತಾಡ್ತೀನಿ ಅಂತ ಎಲ್ರಿಗೂ ಗೊತ್ತಿದೆ. ಬೆಂಕಿ ಬಿರುಗಾಳಿ ಅಂತ ಪದಕ ಕೊಟ್ಟಿದ್ದು ಇದೆ, ಹೆಚ್ಚು ಮಾತಾಡ್ತೀನಿ ಅಂತ ಬೈಕೊಂಡಿದ್ದು ಇದೆ. ಇದೆಲ್ಲವನ್ನು ಮೀರಿ ಒಂದು ಆರ್ಟಿಸ್ಟ್ ಅಂತ ಬಂದಾಗ ನಾನು ಸ್ಕ್ರೀನ್ ಮೇಲೆ ಯಾವ ರೀತಿಯಾಗಿ ಕಾಣಿಸ್ಕೊಳ್ತಾ ಇದ್ದೀನೋ ಅದೇ ರೀತಿಯಾಗಿ ನಾನಿವತ್ತು ನಿಮ್ಮೆಲ್ಲರ ಮುಂದೆ ಬಂದಿದ್ದೀನಿ. ಯಾಕಂದ್ರೆ ಇವತ್ತಿನವರೆಗೂ ನಾನು ಮಾಡಿರುವಂತಹ ಪಾತ್ರಗಳು ಎಷ್ಟೇ ಬೋಲ್ಡ್ ಆಗಿದ್ರು, ಎಷ್ಟೇ ಭಾರವಾಗಿದ್ರು, ಎಷ್ಟೇ ಸಣ್ಣ ಪಾತ್ರ ಆಗಿದ್ರು, ನನ್ನನ್ನು ನೋಡಿದಂತಹ ಪ್ರತಿಯೊಬ್ಬರು ಪ್ರತಿಯೊಂದು ಸ್ಟೇಜಲ್ಲೂ ಒಂದಲ್ಲ ಒಂದು ರೀತಿನಲ್ಲಿ ನನಗೆ ಸಹಾಯ ಮಾಡ್ತಾ ಬಂದಿದ್ದಾರೆ ಅವರು ಸಪೋರ್ಟ್ ಮಾಡೋದ್ರ ಮೂಲಕ. ಇಲ್ಲಿ ಎಷ್ಟು ಮೊಬೈಲ್ಗಳು, ಕ್ಯಾಮ್ರಾಗಳು ಕಾಣಿಸ್ತಿದೆಯೋ ಅದಷ್ಟು ನನ್ನನ್ನು ಕ್ಯಾಪ್ಚರ್ ಮಾಡಿದ್ದಾವೆ. ನನ್ನನ್ನು ಇನ್ನೊಂದಷ್ಟು ಸಾವಿರ ಜನರಿಗೆ, ಲಕ್ಷ ಜನರಿಗೆ ತಲುಪೋ ಹಾಗೆ ಮಾಡಿದಂತಹ ನಿಮ್ಮೆಲ್ರಿಗೂ ಮತ್ತೊಮ್ಮೆ thank you so much. ನಾನು ಇದನ್ನ ಪ್ರತಿ ಸಲ ಹೇಳ್ತಿರ್ತೀನಿ, ಯಾಕೆ ಅಂತಂದ್ರೆ ನೀವು ನಮ್ಮನ್ನ ಕರ್ಕೊಂಡು ಹೋಗಿ ತಲುಪಿಸ್ಲಿಲ್ಲ ಅಂತಂದ್ರೆ ಯಾವ ಜನರು ನಮ್ಮನ್ನ ಸಪೋರ್ಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಇವತ್ತು ನನಗೆ ನಾನು ತನೀಶಾ ಆಗಿ ಅಥವಾ ಬೆಂಕಿ ಆಗಿ, ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಅಥವಾ ಒಬ್ರು ಆಕ್ಟ್ರೆಸ್ ಆಗಿ ಕಾಣಿಸ್ಕೊಂಡಿದ್ದೀನಿ, ನನಗೊಂದು ಸಪೋರ್ಟ್ ಸಿಗ್ತದೆ ಅಂತಂದ್ರೆ ನೀವೇ ನಿಜವಾದ ಕಾರಣ. Thank you so much ಮತ್ತೊಮ್ಮೆ ನಿಮ್ಮೆಲ್ರಿಗೂ. ಲಕ್ಷ್ಮಿ ಪಾತ್ರದಲ್ಲಿ ನಾನು ಕಾಣಿಸ್ಕೊಳ್ತಾ ಇದ್ದೀನಿ. ನಮ್ಮ ಕೋಮಲ್ ಸರ್ ಹೀರೋ ಆಗಿ ಮಾಡಿರುವಂತಹ ಕೋಣ ಸಿನಿಮಾ ಕೆ ಸ್ಕ್ವೇರ್ ಆಗಿದೆ, ಕೆ ಕ್ಯೂಬ್ ಆಗಿದೆ, K for Kona, K for Komal sir, K for Kuppandas production. ಈ ರೀತಿಯಾಗಿ ನಾವು ಕೆ ಕ್ಯೂಬ್ನಲ್ಲಿ ಸದ್ಯಕ್ಕೆ ಬಂದು ನಿಂತಿದ್ದೀವಿ. ಅದೇ ಕ್ಯೂಬ್ನಲ್ಲಿ ಬರುವಂತಹ 3+1 ನಂಬರ್ನಲ್ಲಿ ನಾವು ರಿಲೀಸ್ ಆಗ್ತಾ ಇದ್ದೀವಿ. ಅಕ್ಟೋಬರ್ ಅಂದ್ರೆ ಒಂಥರ ಒಂದು ಸ್ಪೆಷಲ್ ಮಂತ್ ಅಂತ ಹೇಳ್ಬೋದು. ನನಗೆ ತುಂಬಾ ಒಂಥರ ಲಕ್ಕಿ ಮಂತ್ ಅಂತಾನೂ ಹೇಳ್ಬೋದು. ಸೊ ಇದೇ ಅಕ್ಟೋಬರ್ ತಿಂಗಳು 31ನೇ ತಾರೀಕು ನಾವು ನಮ್ಮ ಕೋಣ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀವಿ. ನೀವಿಷ್ಟು ದಿನ ನನಗೆ ಯಾವ ರೀತಿಯಾಗಿ ಸಪೋರ್ಟ್ ಮಾಡಿದ್ರು, ನನ್ನ ಜೊತೆಲಿರುವಂತಹ ಎಲ್ಲರಿಗೂ ಸೇರಿ, ನಮ್ಮ ಟೀಮ್ಗೆ ಸೇರಿ, ನಮ್ಮ ಕೋಣಗೆ ಸೇರಿ ಎಲ್ಲದಕ್ಕೂ ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತೀನಿ. ಥಿಯೇಟರ್ನಲ್ಲಿ ನೀವು ನನ್ನನ್ನು ತುಂಬಾ ವಿಭಿನ್ನವಾಗಿ ನೋಡ್ತೀರಿ.
ಇದೊಂದು ಲುಕ್, ನಾನು ಇದೇ ರೀತಿಯಾಗಿ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ಕೋಮಲ್ ಸರ್ ನಾರಾಯಣ ಅನ್ನುವಂತಹ ಪಾತ್ರ ಮಾಡ್ತಾ ಇದ್ದಾರೆ. ಆ ನಾರಾಯಣ ಅವರ ಪತ್ನಿಯಾಗಿ ಕಾಣಿಸ್ಕೊಳ್ತಾ ಇದ್ದೀನಿ ನಾನು. ಇಷ್ಟು ದಿನ ನೋಡದೆ ಇರುವಂತಹ ಪಾತ್ರದಲ್ಲಿದ್ದೀನಿ. ನೀವು ನೋಡಿ ನಿಜವಾಗ್ಲೂ ತುಂಬಾ ಖುಷಿ ಪಡ್ತೀರಿ ಅಂತ ಅನ್ಕೊಳ್ತೀನಿ. ಯಾಕೆ ಅಂತಂದ್ರೆ ಇಲ್ಲಿವರೆಗೂ ನಾನು ಯಾವ್ಯಾವ ರೀತಿ ಪಾತ್ರ ಮಾಡಿದ್ದೀನೋ ಅವ್ರುಗಳಿಗೆ ಅನ್ನಿಸ್ಬೋದು, ಓ ಇವರು ಈ ರೀತಿ ಆಕ್ಟ್ ಮಾಡ್ಬೋದಾ ಅಂತ. ಯಾರ್ಯಾರು ಇವರು ವರ್ಸ್ಟೈಲ್ ಆಕ್ಟರ್ ಅಂತ ಅನ್ಕೊಂಡಿರ್ತಾರೋ ಅವ್ರಿಗೆ ಅನ್ನಿಸ್ಬೋದು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇನ್ ಕೆಲವ್ರಿಗೆ ಇನ್ ಯಾವ ರೀತಿ ಅನ್ಸುತ್ತೋ ಗೊತ್ತಿಲ್ಲ. ಬಟ್ ಈ ಒಂದು ಪಾತ್ರನ ಸೃಷ್ಟಿ ಮಾಡಿದಂತಹ ನಮ್ಮ ಡೈರೆಕ್ಟರ್ ಹರಿಕೃಷ್ಣ ಅವರಿಗೆ thank you. ಇಟ್ಟಿದ್ದೀನಿ ಅಂತಂದ್ರೆ ಇದಕ್ಕೆ the one and only reason ನಮ್ಮ ರವಿಕಿರಣ್ ಸರ್ ಹಾಗೂ ಕಾರ್ತಿಕ್ ಸರ್. ಇವರಿಬ್ರು ನನ್ನ ಪಾರ್ಟ್ನರ್ ಆಗಿ ಇವತ್ತು ನನ್ನ ಈ ವೇದಿಕೆ ಮೇಲೆ ಕರ್ಕೊಂಡು ಬರಲಿಲ್ಲ ಅಂತಂದ್ರೆ ನೀವೆಲ್ಲರೂ ನನ್ನ ಇನ್ನೂ ಆರ್ಟಿಸ್ಟ್ ಆಗೇ ನೋಡ್ತಿದ್ರಿ. ಯಾವುದೇ ಕಾರಣಕ್ಕೂ ಪ್ರೊಡ್ಯೂಸರ್ನಾಗಿ, ಅಂದ್ರೆ ಪ್ರೊಡ್ಯೂಸರ್ನಾಗಿ ನೋಡೋದು ಇಷ್ಟು ಹತ್ರದಲ್ಲಿ ತುಂಬಾ ಕಷ್ಟ ಆಗ್ತಿತ್ತು. ಯಾಕಂದ್ರೆ ಯಾವಾಗ್ಲೂ ತುಂಬಾ ಜನ ಹೇಳೋದು ಕೇಳಿದೀನಿ ನಾನು, ನಾನು ಒಬ್ನೇ ಬಂದೆ, ನಾನು ಒಬ್ಳೇ ಬಂದೆ, ಮುಂದೆ ಬಂದೆ, ನಿಂತೆ, ಗೆದ್ದೆ ಅಂತ. No, until and unless you have a team, you can never win. It is always like that. ಯಾವಾಗ್ಲೂ ಒಂದು ಟೀಮ್ ನಮಗೆ ಜೊತೆಯಾಗಿ ಒಬ್ರು ನಾನೊಂದು ಹೆಜ್ಜೆ ನೀನೊಂದು ಹೆಜ್ಜೆ ಅಂತ ಮುಂದೆ ಇಟ್ಟು ಜೊತೆ ನಡೆಸ್ದಾಗ್ಲೇನೆ ನಾವು ಒಂದು ತಂಡ ಆಗಿ ಆಗಿರ್ಬಹುದು, ಒಂದು ಪ್ರೊಡಕ್ಷನ್ ಹೌಸ್ ಆಗಿ ಆಗಿರ್ಬೋದು, ಅಥವಾ ಒಬ್ಬ ಪ್ರೊಡ್ಯೂಸರ್ ಆಗಿ ಆಗಿರ್ಬೋದು, ಮುಂದೆ ನಡೆಯೋದಕ್ಕೆ ಗೆಲ್ಲೋದಕ್ಕೆ ಸಾಧ್ಯ. ಆಗಿ ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ತಾರೆ. ಸ್ಕ್ರೀನ್ ಮೇಲೆ ಏನೇನ್ ಮಾಡ್ತಾರೆ, ಎಷ್ಟು ಕಾಮಿಡಿ ಮಾಡ್ತಾರೆ, ಎಷ್ಟು ಫೈಟ್ ಮಾಡ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. But when you come to off screen sir, ಈ ಸಿನಿಮಾನ ಬಹಳಷ್ಟು ಜನ ನಾವು ನಾರ್ಮಲ್ ಆಗಿ ಅನ್ಕೊಂಡಿರ್ತೀವಿ, ಶೂಟಿಂಗ್ ಸ್ಕೆಡ್ಯೂಲ್ ಆಯ್ತಾ, ಶೂಟಿಂಗ್ ಮಾಡಿದ್ವಾ, ಮುಗ್ದೋಯ್ತು, ಸಿನಿಮಾ ಇನ್ನೇನ್ ಬರುತ್ತೆ ಬಿಡು ಅದ್ರ ಪಾಡಕ್ ಅಂತಾನೆ ಅಂತ. ಬಟ್ ನೋ, ಶೂಟಿಂಗ್ ಮಾಡೋದು ಅಷ್ಟೇ ಕೆಲಸ ಅಲ್ಲ. ಶೂಟಿಂಗ್ ಮಾಡ್ಬಿಟ್ಟು ಬಿಟ್ಬಿಟ್ರೆ ಮಿಕ್ಕಿದ್ ಯಾವುದೂ ಕೆಲಸ ಮುಗಿಯಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದ್ದು, ನಮ್ಮ ಜೊತೆಯಲ್ಲಿ ನಿಂತಿದ್ದು ನಮ್ಮ ಕೋಮಲ್ ಕುಮಾರ್ ಸರ್. ಯಾವಾಗ್ಲೂ ಅದು ಟೆಕ್ನಿಷಿಯನ್ ಆಗಿ ಆದ್ರೂ ಸರಿ, ಇನ್ನು ಆಕ್ಟರ್ ಆಗಿ ಆದ್ರೂ ಸರಿ, ನಾವು ಎಲ್ಲೆಲ್ಲಿ ನಮಗೆ ಒಂದು ಬ್ಲ್ಯಾಂಕ್ ಆಗ್ತೀವಿ ಅಥವಾ ನಮ್ಗೆ ಇಲ್ಲೊಂದು ಹೆಜ್ಜೆ ಇಡಕ್ ಕಾಣಿಸ್ತಾ ಇಲ್ಲ ಅಂತ ಅಂದಾಗ ಪ್ರತಿ ಸಲ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ರವಿಕಿರಣ್ ಸರ್ ಮತ್ತೆ ಕೋಮಲ್ ಕುಮಾರ್ ಸರ್ ಇಬ್ರು ಸೇರಿ ನಮ್ಮ ಕೋಣ ಸಿನಿಮಾನ ಪ್ರತಿಯೊಂದು ಹೆಜ್ಜೆನಲ್ಲೂ ಅವರು ಭಾಗಿಯಾಗಿ, ಕೆಲವೊಂದ್ಸತಿ ನಾವ್ ನಾವೇ ಡೈರೆಕ್ಟರ್ಗಳಾಗ್ಬಿಟ್ಟಿರ್ತೀವಿ, ನಾವ್ ನಾವೇ ಮ್ಯೂಸಿಕ್ ಡೈರೆಕ್ಟರ್ಗಳಾಗ್ಬಿಟ್ಟಿರ್ತೀವಿ. ಆ ರೀತಿ ಅಂದ್ರೆ ನಮ್ಮ ಸಿನಿಮಾ ನಾವು ಅಷ್ಟು ಹತ್ರ ತಗೊಂಡ್ಬಿಡ್ತೀವಿ. ಮೇ ಬಿ ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನಮ್ಗೆ ಎಲ್ಲದಕ್ಕೂ ಇನ್ವಾಲ್ವ್ ಆಗ್ಬೇಕು ಅಂತ ಅನ್ಸುತ್ತೋ ಅಥವಾ ಹಿಂಗಾದ್ರೂ ಕೆಲಸ ಆಗ್ಬಿಡ್ಲಿ ಅಂತ ಅನ್ಸುತ್ತೋ ಗೊತ್ತಿಲ್ಲ. But special thanks to Komal sir.
ಮಾತಾಡೋದಕ್ಕೆ ಮುಂಚೆ ನನಗೆ ತುಂಬ ಚಿಕ್ಕ ವಯಸ್ಸಿಗೆ ಡಿಸ್ಟ್ರಿಬ್ಯೂಷನ್ನ ತಳ್ಳಿ ನನ್ನ ಸಕ್ಸಸ್ಫುಲ್ ಮಾಡಿದಂಥ ನನ್ನ ಮಾರ್ಗದರ್ಶಕ ಅಂತಲೇ ಹೇಳ್ಬೋದು ಎನ್ ಕುಮಾರ್ ಅವ್ರ ಕೈಲಿ ಮಾತಾಡಿಸಿ ಆಮೇಲೆ ನಾನು ಮಾತಾಡ್ತೀನಿ. ಬಾಗಿ ಈ ಥರ ಕುಮಾರ್ ಅವ್ರ ಕೈಲಿ ರಿಲೀಸ್ ಮಾಡ್ಸೋಣ ಅಂತ. ಏ ನೀವೇನು ಹೇಳ್ತೀರೋ ಸರಿ ಸರ್ ಅಂದರು. ಯಾಕೆ ಅಂತಂದರೆ ಅವರಷ್ಟು ತಿಳ್ಕೊಂಡಿರೋರು ಬಹುಶಃ ನಾನಂತೂ ನನ್ನ 33 ಇಯರ್ಸಲ್ಲಿ ಯಾರನ್ನೂ ನೋಡಿಲ್ಲ. ಅಷ್ಟು ಸಿನಿಮಾ ಬಗ್ಗೆ, ಡಿಸ್ಟ್ರಿಬ್ಯೂಷನ್ ಬಗ್ಗೆ, ಪ್ರೊಡಕ್ಷನ್ ಬಗ್ಗೆ ಹೆಚ್ಚು ಕಮ್ಮಿ 40 ಪಿಕ್ಚರ್ ಪ್ರೊಡ್ಯೂಸೇ ಮಾಡಿದ್ದಾರೆ. ಇವತ್ತು ಕುಮಾರ್ ಅವ್ರಿಗೆ ನಾನು ತುಂಬ ಚಿಕ್ಕವನಿದ್ದಾಗ ಅವ್ರಿಗೊಂದು ಸಣ್ಣ ಬ್ಯಾಡ್ ಪ್ಯಾಚ್ ಇದ್ದಾಗ ಒಂದು ಪಿಕ್ಚರ್ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ನಾನೇ ಶುರು ಮಾಡಿಸಿದ್ದು ಅವ್ರಿಗೆ. ಅದಾದಮೇಲೆ ಕಾಸಿದ್ದವನೇ ಬಾಸು ಅವ್ರ ಜೊತೆ ನಿಂತ್ಕೊಂಡು ಮಾಡಿಕೊಟ್ಟೆ. ಅವತ್ತು ಅವರು ತುಂಬ ಚೆನ್ನಾಗಾಗಿ ತುಂಬ ಎತ್ತರಕ್ಕೆ ಬೆಳೆದು ದೊಡ್ಡ ದೊಡ್ಡ ಸ್ಟಾರ್ಗಳನ್ನ ಹಾಕಿ ಪಿಕ್ಚರ್ ಮಾಡಿದ್ರು. ನನ್ನಾಗಂತೂ ಯಾವುದು ಮಾಡಿರಲಿಲ್ಲ. ಬಟ್ ಆದ್ರೂ ಕೂಡ ನನ್ನ ಅವರ ಬಾಂಧವ್ಯ ತುಂಬ ಚೆನ್ನಾಗಿದೆ. ಈ ಚಿತ್ರಕ್ಕೆ ನಾನು ಕೇಳ್ಕೊಂಡಿದ್ದ ತಕ್ಷಣವೇ ಅವ್ರು ಬರ್ತಾರೆ, ಮತ್ತೆ ಅವ್ರ ಲೈಫು ಸೂಪರಾಗಿ ರೀಸ್ಟಾರ್ಟ್ ಆಗಿದೆ. Thank you. ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಕೋಮಲ್ ಅವ್ರು ಹೇಳೋದು, ನನ್ನ ಸಿನಿಮಾನ ಕೋಮಲ್ ಬಿಡುಗಡೆ ಮಾಡಿದ್ದಾರೆ. ಒಂದು 3-4 ಸಿನಿಮಾ ಇರಬೇಕು, ನಾನು 4-5 ಸಿನಿಮಾ ನನ್ನ ಪಿಕ್ಚರ್ ಆ್ಯಕ್ಟ್ ಮಾಡಿದ್ದಾರೆ. ಇವತ್ತು ಅವ್ರು ಮಾಡಿರೋ ಸಿನಿಮಾಗೆ ನಾನೊಂದು ಸಪೋರ್ಟ್ ಮಾಡ್ತಾ ಇದ್ದೀನಿ. ಕೋಮಲ್ಲು ನನ್ನ ಫ್ರೆಂಡ್ಶಿಪ್ ಸುಮಾರು 25-26 ವರ್ಷದಿಂದ. ಆತನ ಮಾತು ಕೇಳಿದ್ರೆ ಯಾವುದೇ ನಿರ್ಮಾಪಕರಾಗಲಿ ತೊಂದರೆ ಆಗಲ್ಲ. ಎಲ್ಲ ನಿರ್ಮಾಪಕರು ಅಥವಾ ನಿರ್ದೇಶಕರು ಅವ್ರ ಮಾತನ್ನ ಕೇಳಬೇಕು ಅನ್ನೋದು ನನ್ನ ಒಂದು ಸಲಹೆ. ಯಾಕಂದರೆ ಆತ ವಿತರಕನಾಗಿ ಕೆಲಸ ಮಾಡಿದ್ದಾನೆ, ರೈಟ್ರಾಗಿ ಕೆಲಸ ಮಾಡಿದ್ದಾನೆ, ಡೈರೆಕ್ಟ್ರಾಗಿ ಕೆಲಸ, ಪ್ರತಿಯೊಂದು ವಿಭಾಗದಲ್ಲೂ ಆತ ಡೈರೆಕ್ಷನ್ ಅಂತ ಒಂದು ಕಾರ್ಡ್ ಹಾಕೊಂಡಿಲ್ಲ, ಮಿಕ್ಕಿದೆಲ್ಲ ಕೆಲಸ ಮಾಡಿಕೊಡ್ತಾರೆ. ಅದರಿಂದ ಕೋಮಲ್ ಪಿಕ್ಚರ್ಗೆ ಒಳ್ಳೇದಾಗುತ್ತೆ. ಯಾಕಂದರೆ ಆಡಿಯೋ ಕಂಪ್ನಿ ಮಾಡಿದ್ದಾರೆ, ಕೋಮಲ್ ಅಂತ ಹೆಸರಿಟ್ಕೊಂಡು ಮಾಡಿದ್ದಾರೆ. 31ಕ್ಕೆ ಬಿಡುಗಡೆ ಮಾಡ್ಬೋದಂತ ನಮ್ಮನ್ನು ಕೇಳಿದ್ರು. ಏ ಮಾಡಪ್ಪ ಒಳ್ಳೇದು, 1ನೇ ತಾರೀಕು ರಾಜ್ಯೋತ್ಸವ ಇರುತ್ತೆ, 5ನೇ ತಾರೀಕು ಒಂದು ಒಳ್ಳೆ ರಜಾ ಸಿಗುತ್ತೆ, ಒಳ್ಳೇದಾಗುತ್ತೆ ಮಾಡು ಅಂತ ಹೇಳಿದ್ವಿ. ನನ್ನ ಸಿನಿಮಾಗೆ, ನಾನು ನಿರ್ಮಾಣ ಮಾಡಿದಂಥ ಸಿನಿಮಾಗೆ ಯಾವ ರೀತಿ ನನಗೆ ಸಪೋರ್ಟ್ ಮಾಡಿದ್ದಾರೆ ಕೋಮಲ್, ಅದಕ್ಕಿಂತ ಹೆಚ್ಚಾಗಿ ನಾನು ಸಪೋರ್ಟ್ ಮಾಡಿ ನನ್ನ ಕೈಲಾಗಿದ್ದು ಮಾಡಿಕೊಡ್ತೀನಿ, ಒಳ್ಳೇದಾಗತ್ತೆ ಕೋಮಲ್ಗೆ ಅಂತ ನನ್ನ ನಂಬಿಕೆ ಇದೆ.
ನನ್ನ ಆತ್ಮೀಯ ಪತ್ರಕರ್ತರು ಮತ್ತು ಸೋಷಿಯಲ್ ಮೀಡಿಯಾ ಎಲ್ಲ ನನ್ನ ಫ್ರೆಂಡ್ಸ್ಗೆ ನನ್ನ ಹೃದಯಪೂರ್ವಕವಾದ ಸಾಷ್ಟಾಂಗ ನಮಸ್ಕಾರಗಳು. ಈ ಚಿತ್ರ ನಮ್ಮ ಹರಿಯ ಕನಸು. ಅವ್ರು ಫಸ್ಟ್ ಬಂದು ನನಗೆ ಕತೆ ಹೇಳಿದಾಗ ನಾನು ಇವತ್ತೇನು ಪಿಕ್ಚರ್ ಬಂದಿದೆ ಅದನ್ನ 1.5-2 years back ಅದನ್ನ ವಿಜುವಲೈಸ್ ಮಾಡಿದ್ದೆ. ತುಂಬ ಅದ್ಭುತವಾಗಿ ಒಂದು ಒಳ್ಳೆಯ ಸ್ಕ್ರಿಪ್ಟ್ ಕೊಟ್ರಿ ಹರಿಯವರೇ, ನಿಮಗೆ ತುಂಬ ತುಂಬ thanks. ಅವ್ರ ಜೊತೆನೇ ಬಂದಂಥ ಶಶಾಂಕ್ ಅವರು, ಅವರು ಕಂಠ ಕಂಚಿನ ಕಂಠ ಅಂತ ನಾನು ಕೇಳಿದ್ದೆ. ಅದನ್ನು ನಾನು ಮೈಕ್ ಇಲ್ದಂಗೆ ಕೇಳಿದ್ದೀನಿ. ಅಷ್ಟು ಅದ್ಭುತವಾದಂಥ ಟ್ಯಾಲೆಂಟ್ ಇದೆ. ಅದು ಸ್ವಲ್ಪ ಶ್ರಮ ಜಾಸ್ತಿ ಹಾಕಿ ಇನ್ಮೇಲಿಂದ, ಈ ಪಿಕ್ಚರ್ ಆದಮೇಲಿಂದ. ಮತ್ತು ನಮ್ಮ ಕ್ಯಾಮ್ರಾಮ್ಯಾನು ಸ್ಟಾರ್ಟಿಂಗು ಗಿರಿಗೌಡ ಅವರಿದ್ದರು, ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ರು. ಬಟ್ ಕಾರಣಾಂತರದಿಂದ ಅವ್ರು ಆಚೆ ಹೋಗಬೇಕಾಯ್ತು ಯಾವುದಾದ್ರು ಪಿಕ್ಚರಿಂದ. ಅವಾಗ ಬಂದು ಜಾಯ್ನ್ ಆಗಿದ್ದಂಥ ನಮ್ಮ ವಿನಸ್ ನಾಗರಾಜ್ ಅವರು, ನಮ್ಮ ವಿನಸ್ ಮೂರ್ತಿ ಅವರ ಸನ್ನು, ನಾನು ಅವ್ರ ಜೊತೆ ವಾರೇವಾ ಮಾಡಿದ್ದೆ. ಅವತ್ತು ಕೂಡ ತುಂಬ ಚೆನ್ನಾಗಿ ಮಾಡಿದರು. ಅವರು ಕೂಡ ತುಂಬ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಮತ್ತು ನಮ್ಮ ನಿರ್ಮಾಪಕರ ಬಗ್ಗೆ ಹೇಳಂಗಿಲ್ಲ, ಎಲ್ಲ ಚೆನ್ನಾಗಿ ಮಾಡಿದರು. ನಾನು ಎಲ್ಲರೂ ನನ್ನ ನೋಡ್ಕೊಂಡು ಬೆಳೆದಿದ್ದೀನಿ, ನನ್ನ ನೋಡ್ಕೊಂಡು ಬೆಳೆದಿದ್ದೀನಿ ಅಂತ ಹೇಳ್ತಾಯಿದ್ರು. ನಾನು ಅದೇ ಥರ ಚೇತನ್ ಅವ್ರನ್ನ, ಜಗದೀಶ್ ಅವ್ರನ್ನ, ಮೋಕ್ಷೇಂದ್ರ ಅವ್ರನ್ನ, ಮನೋರ್ನ ನೋಡ್ಕೊಂಡು ಬೆಳೆದಿದ್ದೀನಿ. ಇನ್ನೊಂದು ಸ್ವಲ್ಪ ಜನನ ಮಧ್ಯದಲ್ಲಿ ನೋಡಿ ಬೆಳೆದಿದ್ದೀನಿ.
ಇವತ್ತು ಈ ಕೋಣ ಚಿತ್ರ ನಾವು ಬಿಡುಗಡೆ ಮಾಡುವಂಥ ಟೈಮ್ ಬಂದಿದೆ. ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು. ಈ ಕೋಣ ಅಂದಾಗ ನಾನು ಚಿಕ್ಕ ವಯಸ್ಸಿಂದ ನಾನು ಕನೆಕ್ಟೆಡ್ ಇದು. ನಾನು ಊಟಿ ಸ್ಕೂಲಲ್ಲಿ ಓದಬೇಕಾದ್ರೆ ಯಾವಾಗಲೂ ನಮ್ಮ ಪ್ರಿನ್ಸಿಪಲ್ "ಏ ಬಫೆಲೋ, ಏ ಬಫೆಲೋ" ಅಂತ ಹೇಳೋರು. ಆವಾಗ ನನಗೆ ಸಿಕ್ಕಾಪಟ್ಟೆ ಕೋಪ ಬರೋದು, "ಏನೇ ಬಫೆಲೋ ಬಫೆಲೋ ಅಂತಲ್ಲ" ಅಂತ. ಯಾಕಂದರೆ ನಾನು ಸ್ವಲ್ಪ ಮ್ಯಾಥ್ಸಲ್ಲಿ ವೀಕು, ಅವ್ರು ಮ್ಯಾಥ್ಸ್ ಟೀಚರ್ ಬೇರೆ, ತುಂಬ ಕಾಟ ಕೊಡೋರು. ಬಟ್ ಅದಾದಮೇಲೆ ಇವಾಗ ಬೆಳೀತಾ ಬೆಳೀತಾ ಬಂದಾದ್ಮೇಲೆ ಈ ಥರ ಒಂದು ಕೋಣ ಪಿಕ್ಚರ್ ಮಾಡ್ಬೇಕಾದ್ರೆ ಖುಷಿಯಾಗುತ್ತೆ ನಾನು ಬಫೆಲೋ ಅಂತ ಅನ್ಸ್ಕೊಳಕ್ಕೆ. ಸೊ ಹಾಂ, ಏನು ಬಾಸ್? ಮ್ಯಾಥಮೆಟಿಕ್ಸ್ ಕಾಸು ಎಣ್ಸೋದ್ರಲ್ಲಿ ಇರಬೇಕು. ಅದು ಮ್ಯಾಥಮೆಟಿಕ್ಸ್ ಅಲ್ಲ, ಅದು ಎಕನಾಮಿಕ್ಸ್ ಅದು. ಸೊ ಈ ಚಿತ್ರ ಎಲ್ಲರ ಒಂದು ಕೋಆಪರೇಷನಿಂದ ತುಂಬ ಚೆನ್ನಾಗಿ ಬಂದಿದೆ. ವಿಶೇಷವಾಗಿ ನಮ್ಮ ಎಲ್ಲ ಕಲಾವಿದರು ಯೂಶಲಾಗಿ ಬಿಗ್ ಬಾಸ್ನಲ್ಲೆಲ್ಲ ಕೂಡ ಹಾಕ್ಬಿಟ್ಟು ಪ್ರೋಗ್ರಾಮ್ ಮಾಡ್ತಾರೆ. ಇಲ್ಲಿ ಬಿಚ್ಬಿಟ್ಟು, ಅಂದರೆ ಬಿಚ್ಬಿಟ್ಟು ಅಂದರೆ ಆ ಥರ ಅಲ್ಲ, ಬಿಟ್ಬಿಟ್ಟು ಅವ್ರನ್ನ ಎಲ್ಲರಿಗೂ ಪ್ರೋಗ್ರಾಮ್ ಮಾಡ್ದಂಗಿತ್ತು. ಯಾಕಂದರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸು ಅವರೇ ಇದ್ದರು. ಜೊತೆಗೆ ನಮ್ಮ ಎಲ್ಲ ಅದ್ಭುತವಾದಂಥ ಟ್ಯಾಲೆಂಟು ಕೂಡ. ಯಾಕಂದರೆ ನಾನು ಫಸ್ಟ್ ಟೈಮ್ ಗಿಚ್ಚಿ ಗಿಲಿಗಿಲಿಗೆ ಹೋದಾಗ ಅಲ್ಲೊಂದಷ್ಟು ಟ್ಯಾಲೆಂಟ್ ನಾನು ನೋಡಿದೆ. ಅದರೊಳಗೆ ನಾನು ಪ್ರತಿ ಪಿಕ್ಚರಲ್ಲೂ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ನಾನು ಸಜೆಸ್ಟ್ ಮಾಡ್ತಿದ್ದೆ. ಅದರಲ್ಲಿ ಹುಲಿ ಕಾರ್ತಿಕ್ಕು, ತುಕಾಲಿ ಅವರು, ಭಾಳಷ್ಟು ಜನ. ಜಗಪ್ಪ ಅವರು ಈ ಸಲ ನಾನು ನೋಡಿದ್ದು ತುಂಬ, ನಾನು ಏಳುಮಲೆ ಪಿಕ್ಚರ್ ನೋಡಾದ್ಮೇಲೆ ಜಗಪ್ಪ ಅವ್ರ ಬಗ್ಗೆ ಇರೋವಂಥ ಒಂದು ಅಭಿಮಾನ ಇನ್ನೂ ಹೆಚ್ಚಿಗೆ ಆಯಿತು. ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಾರೆ, ತುಂಬ ದೊಡ್ಡ ಭವಿಷ್ಯ ಇದೆ ಪಿಕ್ಚರ್. ಬಟ್ ಆ ಕೋಣಗೆ ನಾವು ಫೇಮಸ್ ಮಾಡಿದ್ವಿ. ಯಾಕಂದರೆ ಅದು ಆ ಕೋಣ ಬಂದು ಚಿಕ್ಕಬಳ್ಳಾಪುರದಲ್ಲಿ ಕ್ರಾಸಿಂಗಿಗೆ ಇಟ್ಕೊಂಡಿದ್ದಿದ್ದು, ಅದು ಬರೀ ಚಿಕ್ಕಬಳ್ಳಾಪುರದಲ್ಲಿ ಫೇಮಸ್ ಆಗಿತ್ತು. ಬಟ್ ಈಗ ಕೋಣ ಪಿಕ್ಚರ್ದಲ್ಲಿ ಮಾಡಿದ್ಯಲ್ಲ ರೀ ಕೋಣ, ಅದೇ ಇದು ಅಂತ ಅಂದಾಗ ಅದಕ್ಕೆ ಬ್ರೀಡಿಂಗ್ ತುಂಬ ಬೆಲೆ ಬರುತ್ತೆ ಅದಕ್ಕೆ. ಸೊ ಆ ಕೋಣ ನಮಗೆ ಸಪ್ಲೈ ಮಾಡಿದಂಥವ್ರಿಗೂ ನಾವು ಇಲ್ಲಿ ತುಂಬ ಹೃದಯ thanks ಹೇಳ್ತೀವಿ. ಇದರ ವಿಶೇಷವಾಗಿ ನಮ್ಮ ಇನ್ನೆಲ್ಲ ನಾನೆಲ್ಲ ಹೇಳಿದ್ದಾಯಿತು. ಚಿತ್ರ ನಿಜಕ್ಕೂ ನನಗೆ ತುಂಬ ತೃಪ್ತಿ ಕೊಟ್ಟಿದೆ. ಬಟ್ ಯೂಶಲಾಗಿ ನಾವು ಗುರುವಾರದವರೆಗೂ ಪಿಕ್ಚರ್ ರಿಲೀಸ್ ಆಗೋ ಹಿಂದಿನ ದಿನದವರೆಗೂ ಮಾತ್ರ ನಮ್ಮ ಕೈಲಿರುತ್ತೆ. ಇನ್ನು ಮುಂದಕ್ಕೆ ಪ್ರೇಕ್ಷಕರು, ಆ ಪ್ರೇಕ್ಷಕರ ಕೈಲಿ ಈ ಚಿತ್ರನ ಒಪ್ಪಿಸ್ತೀವಿ. ಆ್ಯಸ್ ಯೂಶುವಲ್ ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ಸದಾಕಾಲ ನಮ್ಮ ಮೇಲಿರಲಿ, ನಮ್ಮ ಚಿತ್ರದ ಮೇಲಿರಲಿ. Thank you.
Sir, cinema ಅಂದ ತಕ್ಷಣ ಒಂದು ಬ್ರ್ಯಾಂಡ್ ಮಾಡ್ಬಿಟ್ಟಿರ್ತಾರೆ, ಒಂದು ಇದು ಹಾಸ್ಯಕ್ಕೆ ಸೀಮಿತ ಮತ್ತು ಸೊ ಇದು ಯಾವ ಜಾನರ್ ಸೇರ್ಬೋದು ಅಂತ?
ಇದೊಂದು ಎಂಟರ್ಟೈನ್ಮೆಂಟ್ ಮೂವೀಸ್. ಆ್ಯಕ್ಚುಲಾಗಿ ನಾನು ಒಂದು 2 ಮಂತ್ಸ್ ಬ್ಯಾಕ್ ರಿಲೀಸ್ ಮಾಡಿದರೆ ನನಗೆ ಇನ್ನೂ ತುಂಬ ಹೆಸರು ಬಂದಿರೋದು. ಈಗ 2 ಮಂತ್ಸ್ ಲೇಟಾಗಿ ರಿಲೀಸ್ ಆಗೋದ್ರಿಂದ ಒಂದು ಸ್ವಲ್ಪ ಕಮ್ಮಿ ಹೆಸರು ಬರ್ಬೋದೇನೋ. ಯಾಕಂದರೆ ಅಲ್ಲ, ಯೂಶಲಾಗಿ ಏನಂತಂದರೆ ನನಗೆ ಆ್ಯಕ್ಟಿಂಗಿಗೆ ಎಲ್ಲರೂ ಸ್ಕೋಪ್ ಸಿಕ್ಕಿದಾಗ ನನಗೆ ಯಾವತ್ತೂ ನನಗೆ ಗೂಸ್ ಬಂಪ್ಸ್ ಬಂದಿಲ್ಲ, ಈ ಪಿಕ್ಚರಲ್ಲಿ ಬಂತು, ನನಗೆ ಖುಷಿಯಾಗಿದೆ. ಸ್ವಲ್ಪ ಕಾಂತಾರ ಮುಂಚೆ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಬಟ್ ನಮ್ಮ ಪ್ರೊಡ್ಯೂಸರು ಮತ್ತು ನಮ್ಮ ಡೈರೆಕ್ಟ್ರು, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಸ್ವಲ್ಪ ಸ್ಲೋ ಆಗಿ ವರ್ಕ್ ಮಾಡಿರೋದ್ರಿಂದ ಅದು ಬಂದ ಮೇಲೆ ಬರ್ತಾ ಇದ್ದೀವಿ. ಸೊ ಹಂಗಾಗಿ ನನಗೆ ಮೋಸ್ಟ್ಲಿ ಕನ್ಸಲೇಷನ್ ಪ್ರೈಸ್ ಆದರೂ ಸಿಗುತ್ತೆ. Thank you.
ಒಂದು ಶಾಟಲ್ಲಿ ಕಣ್ಣನ್ನ ಒಂದೆರಡು ಗುಡ್ಡೆಗಳನ್ನ ಬ್ರೈಟ್ ಆಗಿರೋದು, ಆ ಥರದ ಒಂದು ಅಷ್ಟು ವಿಷಯಗಳು ಎಷ್ಟು ಸೂಕ್ಷ್ಮತೆಯನ್ನ ಕಾಪಾಡ್ಕೊಂಡಿದೆ ಈ ಸಿನಿಮಾ? ಎಷ್ಟು ಸೂಕ್ಷ್ಮತೆಗಳು ಒಳಗೊಂಡಿದೆ ಈ ಸಿನಿಮಾದಲ್ಲಿ ಆ ಥರದ ಒಂದು ಅಂಶಗಳು?
ಯೂಶಲಾಗಿ ಮಾಧ್ಯಮದಲ್ಲಿ ಆಗಲಿ ಬೇರೆ ಕಡೆ ಆಗಲಿ ಅದು ಎಲ್ಲೂ ಪ್ರಕಟ ಆಗಲ್ಲ. ಬಟ್ ಇವತ್ತಿಗೂ ಕೂಡ ಸುಮಾರು ಕಡೆ ಕೋಣನ ಬಲಿ ಕೊಡುವಂಥ ಒಂದು ಕಾರ್ಯಕ್ರಮ ನಡೀತಾನೆ ಇರುತ್ತೆ. ಅಟ್ಲೀಸ್ಟು 5 ಇಯರ್ಸ್ಗೋ 4 ಇಯರ್ಸ್ಗೋ ಅದೇನೋ ಒಂದು ಟೈಮ್ ಗ್ಯಾಪಲ್ಲಿ ಮಾಡ್ತಾರೆ, ಅದನ್ನೆಲ್ಲೂ ತೋರಿಸ್ಕೊಂಡಿಲ್ಲ. ಸೊ ಆ ಥರ ಒಂದು ಕಾರಣ ಬರೋದಕ್ಕೆ ಅಲ್ಲಿ ಒಂದು ಇವತ್ತು ಮಹಿಷ ಮರ್ದಿನಿ ಅಂತಂದರೆ, ಮಹಿಷ ಅಂದರೆ ಕೋಣ. ಅವತ್ತಿಂದನೂ ಆ ಕಾಲದಿಂದನೂ ಇವತ್ತು ನಾವು ಮಾಡಿರೋಂಥ ಯಾವುದಾದ್ರು ಊರುಗಳಲ್ಲೆಲ್ಲ ಆಕಸ್ಮಿಕವಾಗಿ ಕೋಣನ ಕಾಲತ್ರ ಇರೋವಂಥ ದೇವಿ ದೇವಸ್ಥಾನದ ಹತ್ರ ಎಲ್ಲ ಶೂಟಿಂಗ್ ಮಾಡಿದ್ದೀವಿ. ಸೊ ಇದು ಒಂದು ಸ್ವಲ್ಪ ಡಿವೋಷನಲ್ ಆಗು ಇದೆ. ಪ್ಲಸ್ ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ನಂಬೋರಂಥವ್ರು, which craft ಬಗ್ಗೆ ನಂಬೋಂಥವ್ರಿಗೆ ಅದಕ್ಕೂ ತೀರಾ ಕನೆಕ್ಟಿವಿಟಿ ಇರುತ್ತೆ. ಬಟ್ ನಮಗೆ ಆದಂಥ ಒಂದು ಬೌಂಡ್ರೀಸಲ್ಲಿ ನಾವು ಎಷ್ಟು ಇಂಟೆಲಿಜೆಂಟಾಗಿ ಮಾಡಬೇಕು ಅಷ್ಟು ಇಂಟೆಲಿಜೆಂಟಾಗಿ ಮಾಡಿದ್ದೀವಿ. ಇದಿಷ್ಟಕ್ಕೂ ಕಾರಣ ನಮ್ಮ ನಿರ್ಮಾಪಕರುಗಳು. ಯಾಕಂದರೆ ಅವರಲ್ಲಿ ಆ ಕಾನ್ಫಿಡೆನ್ಸ್ ಇತ್ತು ಇದು ಮಾಡಬೇಕು ಅಂತ. ನನ್ನ ಈ ಚಿತ್ರದ ಒಂದು ದೊಡ್ಡ ಯಶಸ್ಸು ಆದರೆ ಅದಕ್ಕೆ ಕಾರಣ ನಮ್ಮ ನಿರ್ಮಾಪಕರು ಮತ್ತು ನಮ್ಮ ನಿರ್ದೇಶಕರು. Thank you.
Thanks. ನೀವು ಸಾಂಗ್ ಕೇಳಿರ್ತೀರಾ, ಟೀಸರ್ ನೋಡಿರ್ತೀರಾ. I just love to tell thanks actually sir. First ನಮ್ಮ ಪ್ರೊಡ್ಯೂಸರ್ಸ್ಗೆ, RK sir, Tanisha ma'am, Karthik sir, ತುಂಬ thanks sir. RK sir, ma'am, ನೀವು ಸರ್ನ ಇಂಟ್ರೊಡ್ಯೂಸ್ ಮಾಡ್ಸೋಕ್ಕೆ ತುಂಬ thanks. And sir, where I'm standing right now here only because of you sir. Thank you so much sir. Thanks a lot. Then I come to my technician sir. ಎಲ್ಲ ಟೆಕ್ನಿಷಿಯನ್ಸ್ ಬಗ್ಗೆ ಹೇಳ್ಬೇಕಂತ ಆಸೆ ನನಗೆ. ಫಸ್ಟು ನಮ್ಮ DOP ಸರಿಂದ ಸ್ಟಾರ್ಟ್ ಮಾಡೋಣ. Nagaraj sir, fab sir, you fab and one of the finest editing style he has actually. ತುಂಬ ಅದ್ಭುತವಾಗಿ ಎಡಿಟ್ ಮಾಡಿದ್ದಾರೆ sir. Thank you so much for that actually. And ನಮ್ಮ ಎಲ್ಲ ಕಲಾವಿದರು, ಆರ್ಟಿಸ್ಟ್ ಯಾರೆಲ್ಲ ಆ್ಯಕ್ಟ್ ಮಾಡಿದ್ದಾರೆ, ಜಗಪ್ಪ ಸರ್ ಇರ್ಬೋದು, ಅನಂತು ಸರ್ ಇರ್ಬೋದು, ಲಾಟ್ ಆಫ್ ಮೆಂಬರ್ಸ್, ಎಲ್ಲರ ಹೆಸರು ತಗೊಳ್ತೀನಿ. ಎಲ್ಲರೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. Especially drama team has done a great job. Thank you, thank you, thank you so much. Thanks, thanks a lot. Ma'am, ನೀವು ಕೂಡ you are looking so gorgeous in this. Thank you.
ಸದ್ಯ ನೀವಾದರೂ ಹೇಳಿದ್ರೆ, ನಾವು ಹೇಳಿದ್ರೆ ಆಮೇಲೆ ಬೇರೆ ಅರ್ಥ ಬಂದ್ಬಿಡುತ್ತೆ. ನೀವು ಹೇಳಿದ್ದು ಒಳ್ಳೇದಾಯಿತು. ಆಮೇಲೆ ವಿಶೇಷವಾಗಿ ನಿಮ್ಮ ತಾಯಿಗೂ ಹೇಳಿದ್ದೀನಿ, ಜಲ್ದಿ ಮದುವೆ ಆಗಿ, ನೀವು ತುಂಬ ನೈಟ್ ಟೈಮ್ ಎದ್ದು ಓಡಾಡ್ತಾ ಇರ್ತೀರ, ದೆವ್ವ ಓಡಾಡೋ ಟೈಮಲ್ಲೆಲ್ಲ, ಅದಕ್ಕೆ ಪಿಕ್ಚರ್ ಲೇಟ್ ಆಗಿದ್ದು. ಅದನ್ನು ಬಿಟ್ಬಿಟ್ಟು ಜಲ್ದಿ ಮದುವೆ ಆಗಿ ಮನೆಗೆ ಜಲ್ದಿ ಸೇರಿ. ಆಯ್ತು ಸರ್.
ಒಂದಂತೂ ಚಾಲೆಂಜ್ ಮಾಡಿ ಹೇಳ್ತೀನಿ, ಇವತ್ತವರೆಗೂ ನೀವು
ಚಾಲೆಂಜಿಂಗ್ ಬೇಡ,
ಓಕೆ ಓಕೆ ಒಂದು ಹಂಬಲ್ ಆಗಿ ಹೇಳ್ತೀನಿ, ಲೈಕ್ ಇವತ್ತವರೆಗೂ ಸರ್ನ ನೀವು ಇವತ್ತವರೆಗೂ ಅವ್ರು ಮಾಡಿರೋ ಸಿನಿಮಾಗಳು ನೋಡದೇ ಇರುವಂತ ಒಂದು ಕ್ಯಾರೆಕ್ಟರ್ನ ನೋಡ್ತೀರಾ.
ಹಂಬಲ್ ಆಗಿರೋ.
That is for sure.
Thank you for
Thank you sir, thank you, thanks ಅಲ್ಲ.